Republic ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ TV screen ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲಾ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಇದು. 33 ವರ್ಷಗಳ ಸಮಗ್ರ ದಾಖಲೆ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ TV screen ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲಾ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಇದು.
33 ವರ್ಷಗಳ ಸಮಗ್ರ ದಾಖಲೆ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಎಸ್ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಇದು. 33 ವರ್ಷಗಳ ಸಮಗ್ರ ದಾಖಲೆ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಎಸ್ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ EXCLUSIVE ಇದು.
33 ವರ್ಷಗಳ ಸಮಗ್ರ ದಾಖಲೆ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಎಸ್ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲಾ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಇದು. 33 ವರ್ಷಗಳ ಸಮಗ್ರ ದಾಖಲೆ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದೆ ಮಾಹಿತಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಅಂಕಿ ಅಂಶ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿದೆ. 1987ರಿಂದ 2025ರವರೆಗೆ ಎಲ್ಲ ದಾಖಲೆಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. RTI ಮೂಲಕ ಸಿಕ್ಕಿದ ಮಾಹಿತಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ. ಎಸ್ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಲಭ್ಯವಾಗಿದೆ. ಸುಮಾರು 33 ವರ್ಷಗಳ ದಾಖಲೆಗಳು ರಿಪಬ್ಲಿಕ್ ಕನ್ನಡದ ಬಳಿ ಇದೆ. ಆ ದಾಖಲೆಗಳನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲಾ ರೀತಿಯಾದಂತಹ ದಾಖಲೆಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯವಾಗಿರೋದು. ಸ್ಫೋಟಕ ದಾಖಲೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ದಾಖಲೆಗಳು ಇದು. ಆ ದಾಖಲೆಗೆ ಬರುತ್ತೆ. RTI ಮೂಲಕ ಸಿಕ್ಕಿದೆ ಮಹತ್ವದ ದಾಖಲೆ. 1987ರಿಂದ 2025ರವರೆಗಿನ ಆತ್ಮಹತ್ಯೆಯ ಲಿಸ್ಟ್ ಇದು. ಸುಮಾರು 33 ವರ್ಷಗಳ ದಾಖಲೆಗಳು ನಿಮ್ಮ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಇದು.
33 ವರ್ಷಗಳ ಸಮಗ್ರ ದಾಖಲೆ ಇದು.